ಅಮ್ಮನ ಅಪ್ಪನ ಬರ್ತೀನಿ ಅಂದ್ರು, ಇನ್ನೂ ಬರಲೇ ಇಲ್ವಲ್ಲ, ಇಷ್ಟೊತ್ತಾಯ್ತು. ಓ ಅಮ್ಮ, ಅಪ್ಪ ಬಂದ್ರಾ? ನಿಮಗೋಸ್ಕರನೇ ಕಾಯ್ತಾ ಇದ್ದೆ. ಇದೇ ಅಮ್ಮ ನಮ್ಮ ಆಫೀಸು, ನೋಡು ಹೇಗಿದೆ ಅಂತ. ಓಹೋ, ತುಂಬ ದೊಡ್ಡದು ಅನ್ಸುತ್ತೆ. ಇಲ್ಲೆಲ್ಲಿ ನಾವೇ ನೀನು ಕೆಲಸ ಮಾಡೋದು? ನಾನು ಕೆಲಸ ಮಾಡೋ ಚೇಂಬರ್ ಆ ಕಡೆ ಇದೆ ಅಮ್ಮ, ನಾನು ಅಲ್ಲಿ ಕೂತ್ಕೊಂಡು ಕೆಲಸ ಮಾಡೋದು. ಬಾ, ಕರ್ಕೊಂಡು ಹೋಗ್ತೀನಿ ಬನ್ನಿ.
ಇವತ್ತು ನಿಮ್ಮ ಬಾಸು ಅವ್ರು ಯಾರು ಇರೋಕ್ಕಿಲ್ವವ ನವ್ಯ?
ಇಲ್ಲ ಅಪ್ಪ, ಇವತ್ತು ಸಂಡೇ ಅಲ್ವಾ, ಆಲ್ಮೋಸ್ಟ್ ಯಾರೂ ಇರಲ್ಲ. ನನಗೂ ಇವತ್ತು ರಜೆನೇ. ನೀನು ಆಫೀಸ್ ನೋಡ್ಬೇಕು ಅಂದರೆ ಅದಕ್ಕೆ ಕರ್ಕೊಂಡು ಬಂದೆ. ಏನಾದರೂ ವರ್ಕ್ ಇರೋರು ಮಾಡ್ತಾ ಇರ್ತಾರೆ ಅಷ್ಟೇ ಇವತ್ತು. ಬನ್ನಿ, ನಾನು ಕೆಲಸ ಮಾಡ್ತೀನಲ್ಲ ಅಲ್ಲಿ ತೋರಿಸ್ತೀನಿ.
ನಡೆವಾ ನಡಿ. ಹಾಯ್ ನವ್ಯ.
ಹಾಂ ವರುಣ್, ಹಾಯ್. ಅಮ್ಮ, ಅಪ್ಪ, ಇವರು ವರುಣ್ ಅಂತ ನಮ್ಮ ಸೀನಿಯರು. ತುಂಬ ವರ್ಷದಿಂದ ಇಲ್ಲೇ ಕಂಪ್ನಿಲಿ ಕೆಲಸ ಮಾಡ್ತಿದ್ದಾರೆ. ತುಂಬ ಒಳ್ಳೆಯ ಮನುಷ್ಯರಮ್ಮ. ಇವ್ರದ್ದು ಹೊಸದಾಗಿ ಅವ್ರದ್ದೇ ಒಂದು 3-4 ಕಂಪ್ನಿ ಇದೆ. ಅವ್ರ ಅಪ್ಪಂದೇ. ಇವ್ರು ಬ್ಯಾಂಗ್ಳೂರಲ್ಲಿ ನಂಬರ್ 1 ಶ್ರೀಮಂತರು. ಆದರೆ ಇವರು ಅವ್ರ ಕಂಪ್ನಿಲಿ ಕಲಿತ್ರೆ ಚೆನ್ನಾಗಿರಲ್ಲ ಅಂತ ಇಲ್ಲಿ ಕಲಿಯಕ್ಕೆ ಬಂದಿದ್ದಾರೆ. ಇನ್ನೇನು ಈ ವರ್ಷ ಮುಗಿಸ್ಬಿಟ್ಟು ಹೊಟ್ಟೋಗ್ತಾರೆ. ಅವ್ರ ಕಂಪ್ನಿಲೇ CEO ಆಗಿ ವರ್ಕ್ ಮಾಡ್ತಾರೆ. ವರುಣ್, ಇವ್ರು ನಮ್ಮ ಅಪ್ಪ ಅಮ್ಮ.
ಹಾಯ್ ಅಂಕಲ್, ಹಾಯ್ ಆಂಟಿ, ನಮಸ್ಕಾರ. ಚೆನ್ನಾಗಿದ್ದೀರಾ ಆಂಟಿ?
ಹ್ಞೂನಪ್ಪ, ಚೆನ್ನಾಗಿದ್ದೀವಿ. ನೀವು ಚೆನ್ನಾಗಿದ್ದೀರಾ? ಹಾಂ, ಅಷ್ಟು ದೊಡ್ಡ ಶ್ರೀಮಂತರ ಮಗ ಆಗಿ ಬೇರೆ ಕಂಪ್ನಿಲಿ ಕೆಲಸ ಮಾಡಿ ಕಲ್ತ್ಕೊಳ್ಳೋ ಅಂತ ಒಳ್ಳೆ ಮನಸ್ಸಾಯ್ತಲ್ಲ ನಿನಗೆ. ಅಯ್ಯೋ, ತುಂಬ ಒಳ್ಳೇದು. ಇಂಥ ಶ್ರೀಮಂತರಲ್ಲಿ ಇಂಥ ಒಳ್ಳೆ ಗುಣಗಳು ಸಿಗೋದು ತುಂಬ ಕಮ್ಮಿ. ಹೆಂಗೋ ನಮ್ಮ ನವ್ಯ ಇನ್ನು ಫ್ರೆಂಡ್ಶಿಪ್ ಮಾಡೋಳಲ್ಲ, ಅದೇ ಖುಷಿ.
ಅದರಲ್ಲೇನಂಟಿ, ನಾವು ಶ್ರೀಮಂತರಾಗ್ಬಿಟ್ರೆ ಏನು, ನಾವು ಮನುಷ್ಯರೇ ಅಲ್ವಾ? ನನಗೂ ಈ ಥರ ಎಲ್ಲ ಕಲಿಬೇಕು, ಬೇರೆ ಕಂಪ್ನಿಲಿ ಹೋಗಿ ಕೆಲಸ ಮಾಡಬೇಕು, ಎಲ್ಲ ಕಲ್ತ್ಕೋಬೇಕು, ಇನ್ನೂ ಕಲಿಬೇಕು ನಾನು ಅನ್ನೋ ಆಸೆ ಇದೆ. ನನಗೆ ಶ್ರೀಮಂತರ ಮಗ ಅನ್ನೋ ಗರ್ವ ಇಲ್ಲ ಆಂಟಿ. ನಾನು ಸಿಂಪಲ್ಲಾಗೇ ಇರ್ತೀನಿ ಯಾವಾಗಲೂ. ಬೇಕಿದ್ರೆ ನವ್ಯನ ಕೇಳಿ. ಓ, ನೋಡಿದ್ರೆ ಗೊತ್ತಾಯ್ತದೆ ಬಿಡಪ್ಪ. ಪಾಪ ಭಾನುವಾರನೂ ಬಂದಿದೆಯಾ ಕೆಲಸ ಮಾಡೋಕ್ಕೆ. ಅಷ್ಟು ಶ್ರೀಮಂತರ ಮಕ್ಕಳಾದ್ರೂ ಒಂಚೂರು ಗರ್ವ ಇಲ್ಲ ನಿನಗೆ. ಒಳ್ಳೇದಾಗಲಿ ಒಳ್ಳೇದಾಗಲಿ. ಸರಿ ಆಂಟಿ, ಸರಿ ಅಂಕಲ್, ನಂಗೆ ಸ್ವಲ್ಪ ಕೆಲಸ ಇದೆ, ಬರ್ತೀನಿ.
ಆಯ್ತಪ್ಪ, ಆಯ್ತು.
ಸರಿಯಾಗಿ ಬಿಲ್ಡಪ್ ತೊಗೊಂಡಿದ್ದೀನಿ. ಇವರು ಫ್ಲಾಟ್ ಅನಿಸುತ್ತೆ.
ನೋಡ್ದಮ್ಮ, ವರುಣ್ ತುಂಬ ಒಳ್ಳೆಯವರು. ಎಷ್ಟು ಒಳ್ಳೆಯವರು ಗೊತ್ತಾ? ಇಡೀ ಆಫೀಸಲ್ಲಿ ಅವರೇ ಜೆಂಟಲ್ಮ್ಯಾನ್ ಅಮ್ಮ. ಎಷ್ಟು ಆಸ್ತಿ ಅಂತಸ್ತಿದ್ರು, ಬ್ಯಾಂಗ್ಳೂರ ನಂಬರ್ 1 ಶ್ರೀಮಂತರಾದ್ರು. ಸ್ವಲ್ಪನೂ ಇದೇ ಇಲ್ಲ ಅವನಿಗೆ. ಎಷ್ಟು ಒಳ್ಳೆಯವನು ಗೊತ್ತಾ? ಹಾಂ ಹಾಂ, ನೋಡಿದೆ ಗೊತ್ತಾಯ್ತು ಬಿಡವ. ಮತ್ತೆ ನನ್ನ ಫ್ರೆಂಡು, ಕ್ಲೋಸ್ ಫ್ರೆಂಡ್ ಅಂದ್ರೆ ಭವ್ಯ ಅಮ್ಮ. ಅವಳು ಇವತ್ತು ಬಂದಿಲ್ಲ, ಇವತ್ತು ಸಂಡೇ ಅಲ್ವಾ, ಅವಳು ಬಂದಿಲ್ಲ. ಅವಳು ಬಂದಿದ್ರೆ ಅವಳನ್ನು ಪರಿಚಯ ಮಾಡ್ಕೊಡ್ತಿದ್ದೆ. ಅವಳಿಗೂ ನಿಮ್ಮನ್ನೆಲ್ಲ ನೋಡ್ಬೇಕಂತ ತುಂಬ ಖುಷಿ ಇತ್ತು. ಸಂಡೇ ಕರೆಸ್ತಿದ್ಯಲ್ಲ ಅಂತ ಬೇಜಾರು ಮಾಡ್ಕೋತಿದ್ಲು. ಸರಿ, ನಾನು ಕೆಲಸ ಮಾಡ್ತೀನಲ್ಲ, ಅಲ್ಲಿ ಹೋಗೋಣ ಬನ್ನಿ. ಸರಿ ಅಮ್ಮ, ಬನ್ನಿ. ಓ ಮೈ ಗಾಡ್, ವರುಣ್ ಕರೆಕ್ಟ್ ಟೈಮ್ಗೆ ಬಂದ. ಹಾಂ, ನಾನು ಹೇಳಿದ ಟೈಮ್ಗೆ ಮಿಸ್ ಮಾಡದೆ ಬಂದ್ಬಿಟ್ಟಿದ್ದಾನೆ. ಅಪ್ಪ ಅಮ್ಮಂಗೂ ಇಷ್ಟ ಆದ ಅನ್ಸುತ್ತೆ. ಇಷ್ಟ ಆದರೆ ಸಾಕಪ್ಪ. ಅಮ್ಮ ಬನ್ನಿ. ಅಮ್ಮ, ಅಪ್ಪ, ಇದೇ ನಾನು ಕೆಲಸ ಮಾಡೋ ಚೇಂಬರ್. ಇಲ್ಲೇ ನಾನು ಯಾವಾಗಲೂ ಕೂತ್ಕೊಂಡು ಕೆಲಸ ಮಾಡೋದು ಆರಾಮಾಗಿ. ಇದು ನನ್ನ ಕಂಪ್ಯೂಟರು, ಇದು ನನ್ನ ಪ್ಲೇಸ್ ಅಮ್ಮ. ನಾನು ಯಾವಾಗಲೂ ಇಲ್ಲೇ ಕೆಲಸ ಮಾಡೋದು. ಭವ್ಯ ನನ್ನ ಪಕ್ಕದ ಚೇಂಬರಲ್ಲಿ ಇರ್ತಾಳೆ. ಹೌದಾ, ತುಂಬ ಚೆನ್ನಾಗಿದೆ ಮಗಳೇ. ಇಷ್ಟೆಲ್ಲ ನಿನಗೆ ಕೊಟ್ಟಿದ್ರಲ್ಲ ಜಾಗನ, ಆರಾಮಾಗಿ ಕುತ್ಕೋಬೋದಲ್ವಾ ನೀನು? ತುಂಬ ಚೆನ್ನಾಗಿದೆ ಮಗಳೇ.
ಹೌದು ನವ್ಯ, ಆಫೀಸಂತೂ ತುಂಬ ಚೆನ್ನಾಗಿದೆ. ಖುಷಿ ಆಯಿತು ನನಗೆ ಎಲ್ಲ ನೋಡಿ. ತುಂಬ ಚೆನ್ನಾಗಿದೆ ಮಗಳೇ, ತುಂಬ ಚೆನ್ನಾಗಿದೆ.
ಕುತ್ಕೋ ಬಾ ಅಮ್ಮ, ಬಾಯ್, ನೀನು ಕುತ್ಕೋ.
ಹಾಂ, ನೀವಿಬ್ಬರು ಮಾತಾಡ್ತಾಯಿರಿ, ನಾನು ಹೊರ್ಗಡೆ ಆಫೀಸ್ದು ಅದು ಇದೆಲ್ಲ ನೋಡ್ಕೊಂಡು ಸ್ವಲ್ಪ ನೋಡ್ಕೊಂಡು ವಿಚಾರಿಸ್ಕೊಬರ್ತೀನಿ. ಹಾಂ, ಮಾತಾಡ್ತಾರೆ ಇಬ್ಬರು.
ಹ್ಞೂ, ಹೋಗ್ಬಿಟ್ಟು ಬನ್ನಿ. ಅಮ್ಮ, ನೀನು ಕುತ್ಕೊ ಅಲ್ಲಿ. ಅಯ್ಯೋ, ಚೇರೆಲ್ಲ ಎಷ್ಟು ಸ್ಮ್ಯಾಟ್ ಮೆತ್ಕವೆ ನೋಡವ, ಚೆನ್ನಾಗೈತೆ. ಅಮ್ಮ ನೋಡಿದ್ರಲ್ಲ, ಖುಷಿ ಆಯ್ತಾ? ಭಾಗ್ಯ ಆಂಟಿ ಮನೆಗೆ ಹೋಗ್ಬಿಟ್ಟು ಬಂದ್ರೆ ಏನು? ಹ್ಞೂ ನವ್ಯ, ಹೋಗ್ಬಿಟ್ಟು ಬಂದು. ನೀನು ಬರಲ್ಲ ಅಂದಲ್ಲ, ನಾವೇ ಹೋಗ್ಬಿಟ್ಟು ಬಂದು. ಇನ್ನೇನು ಮಾಡ್ತೀಯ, ಅವ್ರು ಬೇಜಾರು ಮಾಡ್ಕೋತಾರೆ ಪಾಪ, ಅದಕ್ಕೆ. ನೀನು ಅಲ್ಲಿಗೆ ಹೋಗೋದೇ ಇಲ್ವಂತಲ್ಲ, ಯಾವಾಗಲೂ ಒಂದ್ಸತಿ ಬರ್ತಾಳೆ, ಬಾ ಅಂದ್ರೂ ಕೇಳಲ್ಲ, ಇಲ್ಲಿಂದನೇ ಓಡಾಡು ಅಂದ್ರೂ ಕೇಳಲ್ಲ ಅಂತ ಆಂಟಿ, ಭಾಗ್ಯ ಆಂಟಿ ತುಂಬ ಬೇಜಾರು ಮಾಡ್ಕೋತಿದ್ರು ನವ್ಯ. ನೀನು ಫ್ರೀ ಆದಾಗ ಹೋಗ್ಬಿಟ್ಟು ಬಾ ನವ್ಯ. ಆಯಿತು ಬಿಡಮ್ಮ, ಹೋಗ್ತೀನಿ. ಮತ್ತೆ ಅಮ್ಮ, ಅವಿನಾಶ್ ಹೆಂಡತಿನ ಮನೆ ಕರೆಸ್ಬೇಕು ಅಂತಿದ್ರಲ್ಲ, ಯಾವಾಗ ಕರೆಸ್ತೀರಾ? ಬಂದಿದ್ದಾ ಏನು? ಅವಳು ಹೇಗಿದ್ದಾಳೆ ಭೂಮಿ, ಕೆಲಸ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾಳ ಅಂತ? ಅಯ್ಯೋ, ನಿಮ್ಮ ಅಜ್ಜಿ ಇವತ್ತೇ ಕರೆಸ್ಬೇಕು ಅಂತ ಏನು ಹಠ. ನಾನು ನಿಮ್ಮ ಅಪ್ಪನ ಜಗಳ ಮಾಡ್ಕೊಂಡು ಬಂದಿದ್ದೀವಿ, ಬೆಂಗಳೂರಿಗೆ ಹೋಗ್ಬೇಕು, ಇನ್ನೊಂದಿನ ಬರಕ್ಕೆ ಹೇಳದ ಅಂತ. ಇವತ್ತೇನು ಮಾಡೋದು ಬೆಂಗಳೂರಿಗೆ ಅಂತ ಏನು ನಿಮ್ಮ ಅಜ್ಜಿ ಹೊಸಿ ಜಗಳ ಅಲ್ಲ ಕಣ್ಣವ್ಯ. ಅಯ್ಯೋ ಕರ್ಮ, ಏನು ಮಾಡೋದು. ಆಮೇಲೆ ನಿಮ್ಮ ಅಪ್ಪ ಬೈದ್ರು, ತಾತನೂ ನಿಮ್ಮ ಅಪ್ಪನೂ ಬೈದ್ಬಿಟ್ಟು ಬಂದಿರೋದು ನಾವು ಇವತ್ತಿಲ್ಲಿಗೆ, ಇಲ್ಲಾಂದ್ರೆ ಇವತ್ತೇ ಕರ್ಸ್ಬೇಕು ಅಂತ. ಅಯ್ಯೋ, ಯಶೋದ ಫೋನ್ ಮಾಡಿದ್ಲಂತೆ, ಏನು ಹೊಸಿ ಅಲ್ವಂತೆ ಹೋಗ್ಬಿಡ್ತಾ ಇದ್ದಿದ್ದು. ಅಯ್ಯೋ, ನನ್ನ ಸೊಸೆ ಹಂಗೆ ಮಾಡ್ತಾಳೆ ಹಿಂಗೆ ಮಾಡ್ತಾಳೆ ಅದು ಇದು ಅಂತ ಏನು ಬೀಗ್ತಾ ಇದ್ಲಂತೆ. ಹೇಳ್ತಾ ಇದ್ರು ನಿಮ್ಮ ಅಜ್ಜಿ. ಅಯ್ಯೋ, ಅಷ್ಟು ಒಳ್ಳೇದಂತೆ ಹುಡುಗಿ, ಭೂಮಿ ಹೆಂಗೆ ಮಾಡ್ತಾಳಂತೆ ಹಿಂಗೆ ಮಾಡ್ತಾಳಂತೆ ಹಂಗೆ ಹಿಂಗೆ ಅಂತ. ಏನಮ್ಮ ಅವೆಲ್ಲ ಸುಳ್ಳು ಹೇಳ್ತಾರೆ ನಿಜಾನ? ಅವಳು ನನ್ನ ಥರನೇ ತಾನೆ ಓದಿದಾಳೆ, ಚೆನ್ನಾಗಿದ್ದಾಳೆ, ಅವಳ ಕೆಲಸದಲ್ಲಿ ಕಂಪ್ನಿ ಕೆಲಸದಲ್ಲಿ ಇದ್ಲು. ಅವಳಿಗೆ ಹೆಂಗೆ ಅಷ್ಟು ಕೆಲಸ ಎಲ್ಲ ಮಾಡಕ್ ಬರುತ್ತಾ? ಹಾ, ಬರೀ ಸುಳ್ಳಮ್ಮ ಯಾತೆದು ಏನು, ಯಾರಿಗೂ ತರಬಾರ್ದು ಸೊಸೆ ತಂದಿದ್ದೀನಿ ಅಂತ ತುಂಬಾ ಆಡ್ತಾರೆ, ಗೊತ್ತಾಗುತ್ತೆ ಬಿಡು ಒಂದಲ್ಲ ಒಂದಿನ. ಅವಾಗ ಅವರೇ ಹೇಳ್ತಾರೆ, ಅಯ್ಯೋ ಈ ಭೂಮಿಗಿಂತ ನಮ್ಮ ನವ್ಯನೇ ಎಷ್ಟು ವಾಸಿ ಆಗಿದ್ಲು ಅಂತ ಅಲ್ವಾ? ಅಯ್ಯೋ ಏನು ಮಾಡ್ಕೊಳ್ಳಿ ಬಾ ನವ್ಯ, ಅವ್ರ ವಿಷಯ ನಮ್ಗೆ ಯಾಕೆ? ಅಮ್ಮ, ನಿನ್ನ ಹತ್ರ ಒಂದು ವಿಷಯ ಹೇಳ್ಬೇಕಮ್ಮ. ಹೆಂಗೆ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಏನು ಹೇಳು ನವ್ಯ, ಏನು ಹೇಳು? ನನ್ನ ಹತ್ರ ಹೇಳ್ಕೊಳಕ್ಕೆ ಏನು ನಿನಗೆ? ನಾನು ಯಾರು ಹೇಳಿಲ್ವಾ ನಿನಗೆ? ಏನಿದ್ರು ನನ್ನ ಹತ್ರ ಹೇಳ್ಕೊಂತ ಏನು ಹೇಳವ? ಅದೇ ವರುಣ್ ನೋಡಿ ಹೇಗೆ ಅನಿಸ್ತಮ್ಮ ನಿಂಗೆ? ಏನು ಅನ್ನಿಸ್ತು? ಹ್ಞೂ, ಒಳ್ಳೆ ಹುಡುಗ, ನೋಡೋಕ್ಕೂ ಚೆನ್ನಾಗಿದ್ದಾನೆ. ಅದು ಅಲ್ಲದೆ ನಂಬರ್ 1 ರಿಚ್ ಅಂತಲ್ಲ, ಅಷ್ಟು ಶ್ರೀಮಂತರ ಮಗ ಅಂತಲ್ಲ. ನೋಡೋಕ್ಕೂ ಚೆನ್ನಾಗಿದ್ದಾನೆ, ಒಳ್ಳೆ ಹುಡುಗ ಪಾಪ. ಅಷ್ಟು ಶ್ರೀಮಂತರ ಮಗ ಆದರೂ ಒಂಚೂರು ಕೊಬ್ಬಿಲ್ಲ ಅಲ್ವಾ? ಒಬ್ಬನೇ ಮಗ ಬೇರೆ ಅಂತೆ, ಇನ್ನೇನು ಪುಣ್ಯ ಮಾಡಿರ್ಬೇಕು ಅವಳನ್ನ ಮದುವೆ ಆಗಕ್ಕೆ ಅಲ್ವಾ? ಅಯ್ಯೋ, ಅಂಥ ಸೊಸೆ ಎಲ್ಲಿ ಹುಡುಕ್ತಾರೋ ಅವರು ಅಷ್ಟೇ, ದೊಡ್ಡ ಶ್ರೀಮಂತರಾಗಿರೋರ್ನ ಹುಡುಕ್ತಾರೆ. ಒಳ್ಳೆ ಹುಡುಗನೇ, ಶ್ರೀಮಂತರಾಗಿರೋರ್ನ ಹುಡುಕ್ಬೇಕಂತ ಏನಿಲ್ಲಮ್ಮ. ಅದು ವರುಣ್ ನನ್ನನ್ನು ಮದುವೆ ಆಗ್ತೀಯ ಅಂತ ಕೇಳ್ತಾ ಇದ್ದಮ್ಮ. ನನ್ನ ಪ್ರೀತಿಸ್ತಾ ಇದ್ದಾನಂತೆ. ಅದಕ್ಕೆ ನಾನು ನಮ್ಮ ಅಪ್ಪ ಅಮ್ಮನ ಕೇಳ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದೀನಿ. ಏನು ಮಾಡೋದಮ್ಮ, ಅಪ್ಪನ ಹತ್ರ ಹೆಂಗೆ ಮಾತಾಡೋದು? ಅದಕ್ಕೆ ನಾನು ನಿನ್ಗೆ ಹೇಳ್ತಿದ್ದೀನಿ. ಏನು ನಿನ್ನ ಪ್ರೀತಿಸ್ತಾ ಇದ್ದಾನಂತ? ಅಲ್ವೇ, ಅಷ್ಟು ದೊಡ್ಡ ಶ್ರೀಮಂತರು ಅಂತ ಹೇಳ್ತಾ ಇದೀಯಾ, ಬೆಂಗಳೂರಿಗೆ ನಂಬರ್ 1 ಶ್ರೀಮಂತರು ಅಂತಿದ್ಯಾ, ಒಬ್ಬನೇ ಮಗ ಬೇರೆ, ಅವ್ರದ್ದೇ 5-6 ಕಂಪ್ನಿ ಅವೆ ಅಂತಿದ್ಯಾ, ಅವರು ನಿನ್ನ ಮದುವೆ ಮಾಡ್ಕೋತಾರಾ? ಹೌದಮ್ಮ. ಹಾ, ಮಾಡ್ಕೊಂಡ್ರೆ ಒಳ್ಳೇದಲ್ವಾ ನವ್ಯ? ಹಾ, ನೀನು ಒಬ್ಬಳೆ ಮಗಳು, ಅವನು ಒಬ್ಬನೇ ಮಗ, ಅಷ್ಟೊಂದು ಆಸ್ತಿ ಅಂತಸ್ತು, ಯಪ್ಪ ನೀನು ನಂಬರ್ 1 ಶ್ರೀಮಂತೆ ಆಗೋಯ್ತಿ ಆಗ. ಆದರೆ ಅವ್ರ ಅಪ್ಪ ಅಮ್ಮ ಒಪ್ಕೋತಾರಾ? ಅವನೇನೋ ಒಪ್ಕೊಂಡವನೇ, ನೀನು ಚೆನ್ನಾಗಿದೆಯಾ ಅಂತ ನೋಡ್ಬಿಟ್ಟು. ಆದರೆ ಅವ್ರ ಅಪ್ಪ ಅಮ್ಮ ಒಪ್ಕೋಬೇಕಲ್ವಾ ನವ್ಯ? ಅವ್ರ ಅಪ್ಪ ಅಮ್ಮನ ಹತ್ರ ಮಾತಾಡಬೇಕು ಸುಮ್ಮನೆ, ಅದು ಬಿಟ್ಬಿಟ್ಟು ಅವನು ಹೇಳ್ದ ಅಂತೆಲ್ಲ ಕೇಳಕ್ಕೆ ಹೋಗ್ಬೇಡ ನೀನು.
ಅಮ್ಮ, ಅವನು ಹೇಳಿದ್ರೆ ಫೈನಲ್ಲು. ಅವನೊಬ್ಬನೇ ಮಗ ಅಲ್ವಾ? ಅವ್ರ ಅಪ್ಪ ಅಮ್ಮಂಗೆ ಅವನಂದ್ರೆ ತುಂಬ ಪ್ರೀತಿ. ಅವ್ನು ಏನು ಹೇಳ್ತಾನೋ ಅದೇ ಫೈನಲ್ ಅಂತೆ. ಅವನು ಒಪ್ಕೊಂಡ್ರೆ ಒಪ್ಕೊಂಡಂಗೇನೆ. ನೀನು ಅಪ್ಪನ ಹತ್ರ ಮಾತಾಡ್ತೀಯಾ? ಅಯ್ಯೋ, ಮಾತಾಡ್ತೀನಿ ಬಿಡು ನವ್ಯ. ಅಪ್ಪ ಯಾಕೆ ಒಪ್ಕೊಳ್ಳೋದಿಲ್ಲ? ಅಷ್ಟು ಚೆನ್ನಾಗಿದ್ದಾನೆ ಹುಡುಗ. ಅದರಲ್ಲೂ ಇಷ್ಟು ದೊಡ್ಡ ಶ್ರೀಮಂತರ ಮಗ ಅಂದರೆ, ಒಬ್ಬನೇ ಮಗ ಅಂದರೆ ಯಾರು ಒಪ್ಕೊಳ್ಳೋದಿಲ್ಲ ಅಂತ ಹುಡುಗ ನಾವೆಲ್ಲಿ ಹುಡ್ಕಕ್ಕಾಗುತ್ತೆ? ಆದರೆ ಅವರೇ ಬಂದು ಮನೆಗೆ ಹೆಣ್ಣು ಕೇಳಬೇಕು ನವ್ಯ, ಆವಾಗಲೇ ಸರಿಯಾಗೋದು. ನಾನು ಒಂದ್ಸತಿ ನಿಮ್ಮ ಅಪ್ಪನ ಹತ್ರ ಹೇಳಿರ್ತೀನಿ, ಆ ವರುಣ್ಗೆ ಹೇಳ್ಬಿಟ್ಟು ಮನೆಗೆ ಬಂದು ಹೆಣ್ಣು ಕೇಳಕ್ಕೆ ಹೇಳೋರು ಅಪ್ಪ ಅಮ್ಮಂಗೆ, ಆಯ್ತಾ? ಆಯ್ತಮ್ಮ, ಆಯ್ತು.
ಓ ಮಹಾರಾಣಿ, ಚೇರ್ ಹಾಕ ಕೂತ್ಕೊಬಿಟ್ಟಿದ್ದೀ. ನಡಿ ಮತ್ತೆ ಹೊರಡೋಣ ಇನ್ನೇನು.
ಊರಿ ಹೊರಡೋಣ. ನವ್ಯ, ಬರದ ಮಗಳೇ? ಹುಷಾರು ಕಣವ. ಇನ್ನೇನು ಬೇಕು ಎಲ್ಲ ತಂದಿದ್ದೀವಿ. PG ಇಟ್ಬಿಟ್ಟು ಬಂದಿದ್ದೀವಲ್ಲ, ಎಲ್ಲ ಏನೇನೈತೆ ಎಲ್ಲ ಕರೆಕ್ಟಾಗಿ ಚೆಕ್ ಮಾಡ್ಕೊ. ಹಾಂ, ಎಲ್ಲ ತಂದ್ಕೊಟ್ಟಿದ್ದೀವಿ. ತಿಂಡಿನೂ ಐತೆ, ಎಲ್ಲನೂ ಮಾಡ್ಕೊ ಬಂದಿದ್ದೀನಿ. ಹಾಂ, ಎಲ್ಲ ನೋಡ್ಕೊ. ಆಯ್ತಮ್ಮ, ಆಯ್ತು, ಸಾಕು ಬಿಡಿ, ನೀನು ಬೇಡ ನನಗೆ. ಅಪ್ಪ ಅಮ್ಮ ಹುಷಾರಾಗಿ ಹೋಗ್ಬಿಟ್ಟು ಬನ್ನಿ. ಮನೆಗೆ ತಲುಪಿದ ತಕ್ಷಣ ಫೋನ್ ಮಾಡಿ.
ಸರಿ ಅಮ್ಮ ಮಗಳೇ, ಬರ್ತೀವಿ.
ಹುಷಾರು ನವ್ಯ. ನೀನು ಜಾಸ್ತಿ ವರುಣ್ ಹತ್ರ ಇದ್ದು ತುಂಬ ಸಲಗೆ ಅಂತ ನಡ್ಕೊಳಕ್ಕೆಲ್ಲ ಹೋಗ್ಬೇಡ. ಅವ್ರ ಅಪ್ಪ ಅಮ್ಮ ಬಂದು ಮೊದಲು ಹೆಣ್ಣು ಕೇಳ್ಬೇಕು ನಮ್ಮನೆ, ಅರ್ಥ ಆಯ್ತಾ? ಬರಲಾ? ಸರಿ ಅಮ್ಮ, ಓಕೆ.
ಏನು ನವ್ಯ, ಫುಲ್ ಹ್ಯಾಪಿ ಆಗಿದೆಯಾ? ಹ್ಯಾಪಿನಾ ಅಂದ್ರೆ ಏನು ಹೇಳ್ತಾ ನಿನ್ನ ಮಿಷನಾ?
ಹಾಂ ವರುಣ್, ಅಮ್ಮನ ಹತ್ರ ಹೇಳಿದೆ, ಅಮ್ಮ ಓಕೆ ಅಂತ ಹೇಳಿದ್ದಾರೆ. ಅಪ್ಪನ ಹತ್ರನೂ ಮಾತಾಡ್ತಾರಂತೆ. ಆದರೆ ಅಪ್ಪ ಅಮ್ಮ, ನಿಮ್ಮ ಅಪ್ಪ ಅಮ್ಮ ಹೋಗಿ ನಮ್ಮನೆ ಹೆಣ್ಣು ಕೇಳಬೇಕು, ಅದೇ ಶಾಸ್ತ್ರ ಅಲ್ವಾ? ಅದ್ರ ಪ್ರಕಾರನೇ ಮಾಡಬೇಕು ಅಂತ ಹೇಳ್ತಿದ್ದಾರೆ ಅಮ್ಮ. ಅವ್ರು ಬಂದು ಹೆಣ್ಣು ಕೇಳಕ್ಕೆ ಹೇಳು ವರುಣ್ಗೆ, ಅವ್ರ ಅಪ್ಪ ಅಮ್ಮನ ಹತ್ರ ಮಾತಾಡಕ್ಕೆ ಹೇಳು. ಅವ್ರು ಬಂದು ಹೆಣ್ಣು ಕೇಳಿದ ಮೇಲೆ ಮುಂದೆ ನಡೆಯೋದು ಅಂತ ಹೇಳಿದ್ದಾರೆ.
ಆ ಅಪ್ಪ ಅಮ್ಮನ ಇಲ್ದೇ ಇರೋ ಅಪ್ಪ ಅಮ್ಮನ ಎಲ್ಲಿಂದ ಕರ್ಕೊಬರ್ಲಪ್ಪ ಈಗ? ಏನೋ ಒಂದು ಮಾಡಲೇಬೇಕು ಅಷ್ಟೆ. ಹಾಂ ನವ್ಯ, ಓಕೆ, ನಾನು ಮಾತಾಡ್ತೀನಿ ನಮ್ಮ ಅಪ್ಪ ಅಮ್ಮನ ಹತ್ರ ಇವತ್ತೇ, ಓಕೆನಾ? ಹ್ಞೂ ಸರಿ, ನಾನು ಹೊರಡ್ತೀನಿ, ಬಾಯ್.